ನನಗೆ ಗೆಸ್ಟ್ ಅಂದ್ರೆ ವಿಪರೀತ ಸರ್. ನಾನೆಂದ್ರೆ ಎಲ್ಲೆಂದ್ರೆ ಅಷ್ಟು ಗೆಸ್ಟ್ಗಳು ಬರ್ತಿರೋ ನಮ್ಮ ಮನೆಗೆ. ಅವರೆಲ್ಲ ಎಲ್ಲ ಇವ್ರನ್ನೆಲ್ಲ ಓದಿಸಿದ್ದು ನಾನೇ, ಎಲ್ಲರೂ ಮಾಡಿದ್ದು ನಾನೇ. ಇದಕ್ಕೆ ಹತ್ತು ಮಕ್ಕಳಲ್ಲಿ ಒಂಬತ್ತನೇ ಮಗ ನಾನು. ನನಗಿಂತ ಒಬ್ಬ ಚಿಕ್ಕ ತಮ್ಮ, ಅವನು ಗೋವಾ ಫ್ಯಾಕ್ಟ್ರಿ ನೋಡ್ಕೋತಾನೆ. ಬಾಕಿದರೆಲ್ಲ ದೊಡ್ಡವರು, ನನಗಿಂತ ದೊಡ್ಡವರು ಎಲ್ಲರೂ. ಆವಾಗ ನಮ್ಮ ಅಕ್ಕನೂ ಒಪ್ಕೊಂಡ್ಲು, ನಾನು ಬರ್ತೀನಪ್ಪ, ನನಗೊಂದು ಆಸರೆ ಇರಲಿ ಅಂತೇಳಿ. ಹನುಮಾನ್ ನಗರದಲ್ಲಿ ಎರಡ್ನೂರ ಐವತ್ತು ರೂಪಾಯಿ ಕೊಟ್ಟು ಒಂದು ಮನೆ ತಗೊಂಡ್ವಿ. ಆ ಮನೆ ಪಕ್ಕದಲ್ಲಿ ನಮ್ಮ ಫೋನ್ ಇಲ್ಲ ಸರ್. ಒಂದು ಫೋನ್ ಪಡೆಯೋಕೆ ಎಷ್ಟು ಕಷ್ಟ ಬಿದ್ದೀವಿ ಅಂದ್ರೆ ಸರ್, ಫೋನು ಅವಾಗೇನೋ ಓ I T ಅಂತ ಯಾವುದೋ ಒಂದು ಸ್ಕೀಮ್ ಇತ್ತು, ಓನ್ your phone ಏನೋ ಒಂದು ಇದು ಐದು ಸಾವಿರ ರೂಪಾಯಿನ ಕೊಟ್ಬಿಟ್ಟು ಇದು ಮಾಡ್ಬೇಕಾಯ್ತು. ಅದು ಒಂದು ವರ್ಷ ಆರು ತಿಂಗಳು ಹಂಗೆ ಆಗ್ತಿತ್ತು. ಪಕ್ಕದ ಮನೆಯಲ್ಲಿ ಒಂದು ಫೋನ್ ಇಟ್ಕೊಂಡ್ಬಿಟ್ಟಿರು. ಅಲ್ಲೇ ದಾಬಡೆ ಅಂತ ಹೇಳಿ ಅವರು ಸ್ವಾತಂತ್ರ್ಯ ಯೋಧರು, ನನ್ನ ಸೋದರ ಮಾವನ ಸ್ನೇಹಿತರು. ಅವ್ರ ಮನೆಯಲ್ಲಿ ಫೋನ್ ಇತ್ತು. ಅವ್ರ ಮನೆಯಿಂದ ನಮ್ಮ ಮನೆಗೆ ಒಂದು ಬೆಲ್ ಹಾಕಿದ್ವಿ, ಈಗ ಜಾಗಟೆ ಬರೆಯೋದಕ್ಕೆ. ಫೋನ್ ಬಂದ್ರೆ ಜಾಗಟೆ ಬಿಡ್ತಾ ಅವ್ರ ಮನೆಗೆ ಹೋಗಿ ಫೋನ್ ಮಾಡ್ತಾ ಇದ್ವಿ ನಾವು. ಬಹಳ ಒಳ್ಳೆಯವರು ಸರ್, ತುಂಬ ಒಳ್ಳೆಯವರು. ಆ ಲ್ಯಾಂಡ್ ಲಾರ್ಡ್ಗೆ, ಲ್ಯಾಂಡ್ ಲಾರ್ಡ್ ಒಬ್ಬಳೇ ಹೆಣ್ಮಗಳು, ಅವ್ರ ಮನೆ ಬಿಡಿ ಮನೆ ಬಿಡಿ ಅಂತ ಹೇಳಿ ಅವ್ರ ಮನೆ ಬಿಡಿಸಿದ್ಲು ಅವರು. ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ. ಮನೆ ಬಿಡಿಸಿ ನನಗೆ ಕೇಳಿದ್ಲು, ನೀವು ಮನೆ ಬಾಡಿಗೆ ತಗೊಳ್ಳಿ ಅಂತ. ನಾನು ಕೇಳಿದೆ, ಅಲ್ಲಮ್ಮ ಅವರು ಬಹಳ ಸಜ್ಜನ ಮನುಷ್ಯರು, ಅವ್ರನ್ನ ಬಿಡಿಸಿದ್ರಿ ನೀವು ನಮಗೆ ಅಲ್ವಾ, ಯಾಕೆ ಬಿಡಿಸಿದ್ರಿ? ಬಿಡಿಸಿ ನನಗೆ ಯಾಕೆ ಕೊಡ್ತಾ ಇದ್ದೀರಿ ನೀವು? ಏ ಇಲ್ಲ ಇಲ್ಲ, ಅವ್ರ ಮನೆಯಲ್ಲಿ ರಶ್ ಏನೇನೋ ಹೇಳಿದ್ಲು, which is ಅನ್ಕನ್ವಿನ್ಸಿಂಗ್. ಅಮ್ಮ ನೋಡಮ್ಮ, ಮತ್ತೆ ನಾಳೆ ನಾನು ಮನೆ ಬಂದು ಮತ್ತೆ ಖಾಲಿ ಮಾಡು ಗೀಲಿ ಮಾಡು ಅಂದ್ರೆ ನನ್ನ ಕಡೆಯಿಂದ ಆಗಲ್ಲ. ಈ ಮನೆ ತಗೊಂಡ್ರೆ ಈಗ ನಾನು ನಾನು ಇರೋದು ಯಾರು? ನಾನು, ನನ್ನ ಅಕ್ಕ, ಅವರಿಬ್ಬರು ಮಕ್ಕಳು, ಎರಡು ಬೆಡ್ರೂಮ್ ಇದೆ, ಹೌದಾ? ನಾವಿರೋದು ಇಷ್ಟೇ ಜನ ಬರ್ತಾರೆ, ಹಾಲ್ನಲ್ಲಿ ಮಲಗ್ತೇವೆ, ಎಲ್ಲ ಮಾಡ್ತೀವಿ, we are doing our work. ಇಲ್ಲ ಇಲ್ಲ ನೀವು ತಗೊಳ್ಳಿ, ನಿಮ್ಮ ಮನೆ ತುಂಬ ಗೆಸ್ಟ್ ಬರ್ತಾರೆ ಹಾಗೆ ಹೀಗೆ ಅಂತೇಳಿ. ಅದು ಮುನ್ನೂರ ಐವತ್ತು ರೂಪಾಯಿ ಸರ್,
ಇದು ಕೊಡ್ತಾ ಇದ್ದಿದ್ದು
ಇನ್ನೂರ ಐವತ್ತು ರೂಪಾಯಿ. ಪಕ್ಕದ ಮನೆ, ಪಕ್ಕದ ಮನೆನೇ ಸರ್.
ಎಷ್ಟು ರೂಮ್ ಇದು?
ಇದು ಎರಡು ಬೆಡ್ರೂಮ್, ಅದು ಎರಡು ಬೆಡ್ರೂಮು. ಅದಕ್ಕೆ ಕಾರ್ ಶೆಡ್ ಇದೆ, ಇಲ್ಲಿ ಕಾರ್ನ ಹೊರಗಡೆ ನಿಲ್ಲಿಸ್ತಾ ಇದೆ, ಹೌದಾ? ಅಲ್ಲೇ ಅಟ್ಯಾಚ್ಡ್ ಬಾತ್ ಇತ್ತು, ಎರಡನೇ ಮನೆಯಲ್ಲಿ ಅಟ್ಯಾಚ್ಡ್ ಬಾತ್ ಇತ್ತು. ಇಲ್ಲಿ ಅಟ್ಯಾಚ್ಡ್ ಬಾತ್ ಇರಲಿಲ್ಲ, ಕಾಮನ್ ಬಾತ್ರೂಮ್ ಹೋಗ್ಬೇಕಾಯ್ತು ನಾವು ಸ್ನಾನಕ್ಕಾಗಲಿ ಎದಕ್ಕಾಗಲಿ. ಅಲ್ಲಿ ಅಟ್ಯಾಚ್ಡ್ ಬಾತ್ ಇತ್ತು. ಸರಿ ಅಂತೇಳಿ ಅದನ್ನು ತಗೊಂಡೆ ನಾವು. ತಗೊಂಡ್ಬಿಟ್ಟು ಅಲ್ಲಿಂದ ನಮ್ಮ ಖಾಲಿ ಇತ್ತಲ್ಲ ಮನೆ, ಅಲ್ಲಿಂದ ಎಲ್ಲ ನಮ್ಮ ಗೆಸ್ಟ್ ಇವ್ರನ್ನೆಲ್ಲ ಕರ್ಕೊಂಡ್ಬಂದು ನನ್ನ ಮನೇಲಿ ಇಟ್ಕೊಂಡು ಎಲ್ಲರಿಗೂ, ನನ್ನ ಅಕ್ಕನ ಮಗಳನ್ನ, ನನ್ನ ಅಕ್ಕನ ಮಗನ್ನ, ಈ ಶಶಿಧರ್ ಅಂತ ಏನು ಫಿಲ್ಮ್, ಅವ್ರಿಗೆ ಎಲ್ಲರೂ ಕರ್ಕೊಂಡು ಒಂದು ಮನೇಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆಲ್ಲ ಟ್ರೈನಿಂಗ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೆ. ಬೆಂಗಳೂರು ಫ್ಯಾಕ್ಟ್ರಿ ಅಂತ ಹೇಳಿದ್ನಲ್ಲ ಸರ್, ಅವಾಗ ಆ ಮಷಿನರಿನ ಯಾವ ಪ್ರೊಸೆಸ್ನಿಂದ ನಾವು ಪೈಪ್ಗಳನ್ನ ಮಾಡ್ತೀವಿಯೋ, ಸಿಮೆಂಟ್ ಪೈಪು, ಆ ಪ್ರೊಸೆಸ್ನಲ್ಲಿ ಈ ಪೈಪನ್ನ ಮಾಡಕ್ಕೆ ಸಾಧ್ಯ ಇಲ್ಲ.
Seven nine inches.
Seventy eight inches diameter two meter ಪೈಪನ್ನ ಮಾಡೋಕ್ಕಾಗಲ್ಲ. ಯಾಕಂದ್ರೆ it is too heavy and it cannot take the spin required spinning ತೊಗೊಳಕ್ಕಾಗಲ್ಲ ಅನ್ನೋದನ್ನ ಸರ್ ನಾನು ನಮ್ಮ Structural engineer we have convinced, ಇದನ್ನು ಆ ರೀತಿಯಿಂದ ಮಾಡೋಕ್ಕಾಗೋದಿಲ್ಲ. ಹೇಗೆ ಮಾಡೋದು? It is on the vibration. ಮೋಲ್ಡ್ಗಳನ್ನು ಮಾಡಿ ಒಳಗಡೆ ಇಟ್ಬಿಟ್ಟು ವೈಬ್ರೇಷನ್ ವೈಬ್ರೇಟರಿಂದ ಮಾಡಿಕೊಂಡ್ಬಿಟ್ಟು ಪ್ರಾಪರ್ ಎನ್ಫೋರ್ಸ್ಮೆಂಟ್ ಮಾಡಿ ಕರೆಕ್ಟಾಗಿ ಮಾಡಿದರೆ there is a chance of succeeding. ಸರಿ, ಒಂದು ಟ್ರಯಲ್ ಮಾಡ್ಕೊಡ್ತೀವಿ, ಮಾಡಿ ಟ್ರಯಲ್ ಮಾಡಿ ಅಂತೇಳಿ ನನಗೆಲ್ಲ ಕೊಟ್ಟರು ಸರ್. ದುಡ್ಡು ಗಿಡ್ಡು ಏನು ಏನು ಬೇಡಿದ್ದೆಲ್ಲ ನನಗೆ ಅವ್ರು ಏನು ಬೇಡ್ತಾರೋ ಕೊಡ್ತಾ ಇದ್ದಾರೆ ನಮಗೆ. ಪೈಪ್ಗಳನ್ನು ಮಾಡಿದೀವಿ, ಪೈಪ್ಗಳು ಮಾಡಿ ಕ್ಯೂರಿಂಗ್ ಮಾಡಿದೀವಿ. ನನಗೆ very I was very confident sir, I was very confident. ಈಗ ಎಲ್ಲ ಇಂಥ ಜಾಬ್ಗಳನ್ನು ಮಾಡಿರೋದ್ರಿಂದ ಪ್ರತಿಯೊಂದು ಪ್ರಾಕ್ಟಿಕಲ್ ನಾಲೆಜ್ ನನಗೆ ಚಿಕ್ಕ ವಯಸ್ಸಿನಿಂದ ದೊಡ್ಡ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಬಿದ್ದಿರೋದ್ರಿಂದ ಪ್ರತಿಯೊಂದು ಇದರಲ್ಲಿ ಏನು ಟೆಕ್ನಿಕಲ್ ನಾವು ಇಲ್ಲಿ ಇದರ ಈ ಪೈಪಿನಲ್ಲಿ ವೀಕ್ ಪಾಯಿಂಟ್ ಎಲ್ಲಿ, ಅದನ್ನು ಹೇಗೆ ಸ್ಟ್ರೆಂಗ್ದನ್ ಮಾಡಬೇಕು, ಹೇಗೆ ಸ್ಟ್ರೆಂಗ್ದನ್ ಮಾಡಬೇಕು, ಪ್ರತಿಯೊಂದು ಟೆಸ್ಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನಾವು ಪರಿಣಿತರಾಗಿರೋದ್ರಿಂದ ನಾನು ಹೇಳಿದೆ ಮಗ್ದಮ್ ಸಾಹೇಬರಿಗೆ, sir don't worry sir, I will succeed it ಅಂತ. Hey do it do it do it ಅಂತ. ಮಹಂತಣ್ಣವ್ರಂತ ಹೇಳಿ ಒಬ್ಬರು ಸೂಪರ್ ಇಂಜಿನಿಯರ್, ಬಹಳ ಸ್ಟ್ರಿಕ್ಟ್ ಆಫೀಸರ್ ಸರ್, ಕೂಗಾಡ್ತಿದ್ರು. ಅದೇ ನಮ್ಮ ಮಗ್ದಮ್ ಸಾಹೇಬ್ರ ತರನೇ ಬಹಳ ಇದು ಕೂಗಾಡ್ತಾ ಇದ್ರು. ಬಿಗಿನಿಂಗ್ನಲ್ಲಿ ಸ್ವಲ್ಪ ಆದಾಗ ನಮಗೂ ಅಡೆತಡೆಗಳು ಬಂದು ಅವಾಗ ಕೂಗಾಡ್ತಾ ಇದ್ರು ಅವ್ರು, ಏನದು ಹಾಗೆ ಹೀಗೆ ಅಂತೇಳಿ. ಕೊನೆಗೆ ಒಂದು ಸ್ವಲ್ಪ ಟೈಮ್ ಆಯಿತು, ಬಂದು ಟೆಸ್ಟ್ ಮಾಡಿದೆನು. It has given the test. ಮಹಂತಣ್ಣವರು ಭಾಳ ಖುಷಿ ಆಯ್ತಪ್ಪ, you are done a good job ಅಂತೇಳಿ. ಆವಾಗ ಸರ್ ಹದಿನೆಂಟು ತಿಂಗಳು ನನಗೆ ಟೈಮ್ ಕೊಟ್ಟರು ಈ ಇದನ್ನು ಮುಗಿಸೋಕ್ಕೆ.
Seventy eight inches.
Seventy eight inch pipe ಮಾಡೋಕ್ಕೆ ಅದು ಕ್ವಾಂಟಿಟಿ ಒಂದು ಎರಡು ಸಾವಿರ ಮೀಟ್ರ್ ಏನೋ ಬೇಕಾಗಿತ್ತು ಕಾಣುತ್ತೆ ಸರ್. ಒಂದೂವರೆ ಮೀಟ್ರ್ ಹೈಟ್ ಮಾಡ್ತಾ ಇದ್ದೀವಿ. ಡೈಲಿ ಐದರಿಂದ ಆರು ಪೈಪ್ ಮಾಡಿದ್ವಿ, ಕೊನೆಗೆ ಹತ್ತು ಹತ್ತು ಪೈಪ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಎಲ್ಲಿ, ಯಾವ ಜಾಗದಲ್ಲಿ?
ಚಲ್ಲಘಟ್ಟ ಹೇಳಿದ್ನಲ್ಲ, ಏರ್ಪೋರ್ಟ್ ಪಕ್ಕದಲ್ಲಿ ಚಲ್ಲಘಟ್ಟ. ನಾನು ಅವಾಗ ಬ್ಯಾಚುಲರ್ ಅಂದರೆ ಬೆಳಗ್ಗೆ ಎದ್ದು ಬೇಗ ಹೋಗ್ಬಿಡ್ತಿದ್ದೆ. ನನಗೆ ಬೆಳಗ್ಗೆ ಒಂದು ಗಂಟೆ ಕೆಲಸ ಸರ್, ಎಂಟರಿಂದ ಒಂಬತ್ತು ಗಂಟೆ. ಏನು ಮೋಲ್ಡ್ಗಳನ್ನು ಸರಿಯಾಗಿ ಇಟ್ಟಿದ್ದಾರ, ಅದಕ್ಕೆ ರೇನ್ಫೋರ್ಸ್ಮೆಂಟ್ ಸರಿಯಾಗಿದೆಯಾ, ಕರೆಕ್ಟಾಗಿ ಮೋಲ್ಡ್ ಕೂಡಿಸಿದ್ದಾರೆ, ಮೆಜರ್ಮೆಂಟ್ ತಗೊಂಡು ಎಸ್ ಅಂದ್ಬಿಟ್ರೆ ಕಾಂಕ್ರೀಟ್ ಹಾಕ್ತಾ ಹೋಗ್ತಾರೆ ಅವರು. ನಾಲ್ಕೈದು ಗಂಟೆ ಕಾಂಕ್ರೀಟ್ ಹಾಕ್ಬೇಕಾದ್ರೆ ನಾನು ಅಲ್ಲಿ ಇರಬೇಕಾಗಿಲ್ಲ. ಮಿಕ್ಸ್ ಇದೆ, ಇಷ್ಟು ಜಲ್ಲಿ, ಇಷ್ಟು ಸಿಮೆಂಟು, ಇಷ್ಟು ಮರಳು ಹಾಕಬೇಕು ಅಂತ ಇಂಜಿನಿಯರ್ಸ್ ಇಟ್ಟಿದ್ದೀವಿ. ಕರೆಕ್ಟಾಗಿ ಮಾಡಿಬಿಟ್ಟು ಮಾಡ್ತೀವಿ. ಕ್ಯೂಬ್ಗಳನ್ನು ಪಕ್ಕದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಇವ್ರು ಸರಿಯಾಗಿ ಮಿಕ್ಸ್ ಮಾಡಿದ್ದಾರೆ ಇಲ್ಲ ಅಂತ ಹೇಳಿ ಆ ಕ್ಯೂಬ್ನಿಂದ ಟೆಸ್ಟ್ ಮಾಡ್ತಾ ಇದ್ದೀವಿ ನಾವು. ಯಾಕಂದ್ರೆ ಪೈಪೇ ಫೇಲ್ ಆಯ್ತಂದ್ರೆ ಒಂದು ಪೈಪ್ ಅವಾಗ ಹತ್ತು ಸಾವಿರ ರೂಪಾಯಿ ಸರ್, ಒಂದು ಪೈಪ್ ಫೇಲ್ ಆಗಿದ್ರೆ. ಅದಕ್ಕೆ ಕ್ಯೂಬ್ಗಳನ್ನು ಟೆಸ್ಟ್ ಮಾಡಿದ್ವಿ, ಎಲ್ಲ ಇದು ಮಾಡ್ತಾ ಇದ್ದೀವಿ. ಎಂಟರಿಂದ ಒಂಬತ್ತು ಗಂಟೆ ಕೆಲಸ ನನಗೆ. ಆಮೇಲೆ ಖಾಲಿ ಎಲ್ಲಿವರೆಗೆ ರಾತ್ರಿ ಸೆಕೆಂಡ್ ಶಿಫ್ಟ್ ಸ್ಟಾರ್ಟ್ ಮಾಡಿದೆ ನಾನು, ಯಾಕಂದರೆ ಟೈಮ್ ಜಾಸ್ತಿ ಆಗಿತ್ತು, ಹದಿನೆಂಟು ತಿಂಗಳು ಟೈಮ್ ಕೊಟ್ಟಿದ್ರು ಇವರು. ಆವಾಗ ಏರ್ಪೋರ್ಟ್ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೆ ಸರ್ ನಾನು ಟಿಫಿನ್. ಹಾಂ, H L airport canteen.
H L
ಅಲ್ಲಿ ಹೋದಾಗ ಆರ್ಟಿಸ್ಟು ಇಷ್ಟು ಎಲ್ಲ ಪರಿಚಯ, ಹೋಗೋರು ಬರೋರೆಲ್ಲ ಸುಮ್ಮನೆ ನೋಡ್ತಾ ಇದ್ದೀವಿ ನಾವು ದೂರಿಂದ, ನಮ್ಗೆ ಯಾರು ಗೊತ್ತಾಗ್ತಿರಲಿಲ್ಲ. ಜಸ್ಟ್ ಹೋಗೋರು ಬರೋರು ಅಲ್ಲಿ ಕೂತ್ಕೊಂಡಾಗ ಎಲ್ಲರೂ. ನೈನ್ಟೀನ್ ಸೆವೆಂಟಿ ಟೂ ಡಿಸೆಂಬರ್ನಲ್ಲಿ ನಾಗರಹಾವು ರಿಲೀಸ್ ಆಯಿತು. ಆಗ ವಿಷ್ಣುವರ್ಧನ್ ತುಂಬ ಇದಾಯಿತು. ಅವರು ಏರ್ಪೋರ್ಟ್ನಿಂದ ಇದಕ್ಕೆ ಚೆನ್ನೈಗಿನೇ ಹೋಗ್ತಾ ಇದ್ರು, ನಾವು ಕೂತ್ಕೊಂಡು ನೋಡ್ತಾ ಇದ್ದೀವಿ ಅವ್ರನ್ನ, ಅವರೇ ನಾಗರಹಾವು ಹೀರೋ ನೋಡು ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಇದು ಹೋಗ್ತಾ ಇದ್ರು. ಅವಾಗ ಪುಟ್ಟಣ್ಣ ಹೋಗ್ತಾ ಇದ್ರು, ಅವರನ್ನು ನೋಡ್ತಾ ಇದ್ದೀವಿ. ಸುಮಾರು ಇವರೆಲ್ಲ ಹೋಗ್ತಾ ಇದ್ರು. ನನಗೆ ಯಾವಾಗಲೂ ಅಲ್ಲಿ ಕ್ಯಾಂಟೀನ್ ಇರ್ತಿತ್ತು. ಒಂದು ದಿವಸ ಸರ್ ಬಂದ್, ಬೆಂಗಳೂರು ಬಂದ್, ನಾನು ಏರ್ಪೋರ್ಟ್ ಇದು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡ್ಬಿಟ್ಟು ಏರ್ಪೋರ್ಟ್ ಕ್ಯಾಂಟೀನಲ್ಲಿ ಕೂತ್ಕೊಂಡಿದ್ದೆ. ಕ್ಯಾಂಟೀನ್ ಮುಗಿಸ್ಕೊಂಡು ನನ್ನ ಹತ್ರ ಬ್ಲೂ ಫಿಯೇಟ್ ಕಾರ್ ಇತ್ತು, ಇವರೇ ಪ್ರೆಸೆಂಟ್ ಮಾಡಿದ್ದು ನನಗೇನು ಏನು ಕಾಂಟ್ರಾಕ್ಟ್ ಇದು ಮಾಡ್ಕೊಂಡು ಇದು ಮಾಡಿದ್ನೆಲ್ಲ, ಆ ಖುಷಿಯಲ್ಲಿ ನನಗೊಂದು ಬ್ಲೂ ಫಿಯೇಟ್, ಆ ಕಾ ಆ ಕಾರ್ ಕಲರ್ ಅವಾಗ ಬಹಳ ಇದು ಸರ್, ಅದು ಏನು ಭಾಳ ರೇರ್ ಬ್ಲೂ ಜಸ್ಟ್ ಇದು ಕಲರ್ ಸರ್, ಪ್ರೀಮಿಯರ್ ಇಲ್ಲ ಇಲ್ಲ ಪ್ರೆಸಿಡೆಂಟ್, ಪ್ರೀಮಿಯರ್ ಪ್ರೆಸಿಡೆಂಟೇ ಬಹುತೇಕ ಬ್ಲೂ ಕಾರ್ ಸರ್. ಆ ಕಾರ್ ಹೊಸ ಕಾರು ಬ್ರ್ಯಾಂಡ್ಗಳು ನಾನು ನೋಡ್ಕೊಂಡ್ಬಿಟ್ಟು ಜೆಮಿನಿ ಗಣೇಶನ್ನು, ಬಾಲಚಂದರು, ರಾಜಸುಲು ರಾಜಸುಲೋಚನ ಇವರು ಮೂರು ಜನ ಏರ್ಪೋರ್ಟ್ ಇಳಿದು ಬರ್ತಾ ಇದ್ರು ಸರ್. ನಾನು ನೋಡಿದೆ ಜೆಮಿನಿ ಗಣೇಶನ್ ಅವ್ರದ್ದು ದೇವತಾ ಒಂದು ಪಿಕ್ಚರ್ ಸರ್, ಡಬ್ಡ್ ಪಿಕ್ಚರು. ಯೋ ಯೋ ನಮ್ಮ ಊರಿನಲ್ಲಿ ಎಷ್ಟು ವಾರ ಹೋಯ್ತು ಸರ್ ಅಂದರೆ ಹಂಡ್ರೆಡ್ ಡೇಸ್ ಹೋಯ್ತು ಸರ್ ಅದು ಪಿಕ್ಚರ್. ವೈಜಯಂತಿ ಮಾಲಾ, ಪದ್ಮಿನಿ, ಪ್ರಾಣ್, ಜೆಮಿನಿ ಗಣೇಶನ್. ಅಯ್ಯೋ ಸರ್ ಎಂಥ ಪಿಕ್ಚರ್ ಸರ್ ಅದು. ಆದ್ರೆ ಹೀರೋ ಅವರು. ಆವಾಗ ನೋಡಿದೆ ಅವರು, ಏಯ್ ಎಂತ ಇದು ಕಣ ಅಂತೇಳಿ ಅವ್ರು ನೋಡ್ಕೊಂಡ್ಬಿಟ್ಟು just I was moving the car. ಆವಾಗ Gemini Ganeshan brother one minute ಅಂತಂದ್ರು ನನಗೆ. ನಾನು ಕಾರ್ ನಿಲ್ಲಿಸಿದೆ. ಎಸ್ ಸರ್ ಅಂತ ಕೇಳಿದೆ ನಾನು ಕೆಳಗಡೆ ಇಳಿದು, sir you are Gemini Ganeshan, sir I am your fan ಅಂತ ಕೈ ಸೆಕೆಂಡ್ ಮಾಡಿದೆ. ಓಕೆ I'm so nice ಅಂತ. See today I asked my driver to come to pick up me. Today is the bandh, so I don't know what has happen to him, he did not come, so can you give us the drop ಅಂತ ಕೇಳಿದೆ. ಎಲ್ಲಿ? ಏರ್ಲೈನ್ಸ್. ಬನ್ನಿ ಸರ್ ಅಂತೇಳಿ. So Raja Sulochana, Gemini Ganeshan and Balachander ನನ್ನ ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರನ್ನ, ಕೆ ಬಾಲಚಂದರ್ ಕೆ ಬಾಲಚಂದರ್ ಅವ್ರನ್ನ ಬಿಟ್ಟು ಡ್ರಾ ಡ್ರಾ
ಏರ್ಲೈನ್ಸ್.
ಏರ್ಲೈನ್ಸಲ್ಲಿ ಡ್ರಾಪ್ ಮಾಡಿದೆ.
ಫಸ್ಟ್ ಟೈಮ್ ಸಿನಿಮಾದ ಹತ್ರದಲ್ಲಿ ನೋಡಿರೋದು.
ಫಸ್ಟ್ ಟೈಮ್ ಹತ್ತಿರದಿಂದ ಅವ್ರು ಕೂತ್ಕೊಂಡ್ಬಿಟ್ಟು ಹೋಗಿದ್ದೆ ನಾನು. ಸಾಲಿ ಬಿಟ್ಬಿಟ್ಟು ಆಮೇಲೆ ಅಲ್ಲೇ ಒಂದು ಎರಡು ಮೂರು ದಿವಸ ಜೊತೆ ಓಡಾಡಿದೀವಿ ಎಲ್ಲರೂ. ಆಮೇಲೆ ರಾಜಸುಲೋಚನೆಯಿಂದ ಅವರ ಹಸ್ಬೆಂಡ್ ರಾವ್ ಲವಕುಶ ಮಾಡಿದ, very good, very decent man sir, ಭಾಳ ಡೀಸೆಂಟ್ ಮ್ಯಾನ್. ರಾಜಸುಲೋಚನ ಗಂಡ ದೊಡ್ಡ ಡೈರೆಕ್ಟರ್ ಸರ್ ಅವರು, why we Rao why we Rao ದೊಡ್ಡ ಡೈರೆಕ್ಟ್ರು. ಅವ್ರನ್ನ ಪರಿಚಯ ಮಾಡಿದರು. ಜ ರಾಜಶ್ರೀ ಪರಿಚಯ ಆದ್ಲು, ಅವಳಿಂದ ಪಿ ಕೆ ಟಿ ಶಿವರಾಮ್ ಪರಿಚಯ ಆದ, ಹೀಗೆ ಇದಾಯ್ತು ಸರ್. ಸರ್ ಈ ಟೈಮ್ನಲ್ಲಿ ನನ್ನ ಕಾಂಟ್ರಾಕ್ಟ್ ಮುಗೀತು ಸರ್ ಇಲ್ಲಿ.
ಇಲ್ಲಿ ಬೆಂಗಳೂರು ಸಿನಿಮಾ ನೋಡ್ತಿರ್ಲಿಲ್ವ ನೀವು?
ಓ
ಒಳ್ಳೆ ಇಲ್ಲ.
ಅಯ್ಯೋ ಸರ್, ಸರ್ ಅದು ನನ್ನ ಲೈ ಎಲ್ಲಿವರೆಗೆ ಅಂದ್ರೆ ಇವತ್ತಿನವರೆಗೂ ನನ್ನ ಪಿಕ್ಚರ್ಗಳನ್ನ ನೋಡ್ತಾನೆ ಇದೀವಿ. ಇವತ್ತು ಬಿಲೀವ್ ಮೀ, ನಾವು ಪಿಕ್ಚರ್ ಹೋದ್ವಿ ಅಂದ್ರೆ ನಾನು, ನನ್ನ ಮಗಳು, ನನ್ನ ಮೊಮ್ಮಕ್ಕಳು ಕಮ್ಮಿ ಅಂದ್ರೆ ಸರ್ ಒಂದೇ ಪಿಕ್ಚರ್ ನೋಡಿ ನಾವು ಮನೆಗೆ ಬಂದಿದ್ದು ಇದಿಲ್ಲೇ ಇಲ್ಲೇ ಇಲ್ಲ. ಎರಡು, ಮೂರು, ನಾಲ್ಕು
ಡೈಲಿ.
ಡೈಲಿ. ಡೈಲಿ ಅಂದ್ರೆ ಸಂಡೇನೆ, ಸಂಡೇ ಸ್ಯಾಟರ್ಡೆ, ಬಾಕಿ ಟೈಮ್.
ಬೆಂಗಳೂರು ಬಂದಾಗ ನೀವು ಫಸ್ಟ್ ಸಿನಿಮಾ ನೋಡಿದ್ದು ಯಾವುದು? ಯಾವ ಥಿಯೇಟರ್ಗೆ ಹೋಗಿದ್ವಿ?
ಬೆಂಗಳೂರು ಬಂದಾಗ ಬೆಂಗಳೂರು ಬಂದಾಗ ಸರ್, ಬೆಂಗಳೂರು ಬರೋಕ್ಕಿಂತ ಮುಂಚಿತವಾಗಿ ಸಾಗರ್ನಲ್ಲಿ ಸಂಗಮ್ ಥಿಯೇಟರ್ ನೋಡಿದ್ದೀವಿ. ಬಹಳ ಇಂಪ್ರೆಸ್ ಆಗಿತ್ತು ನಮಗೆ.
ಯಾರ್ಯಾರ ಸಿನಿಮಾ ಜಾಸ್ತಿ ನೋಡ್ತಾ ಇದ್ರು ಬೆಂಗಳೂರಲ್ಲಿ?
ಇಲ್ಲ ಸರ್, ಹಾಗಂತಿಲ್ಲ ಸರ್. ಯಾ ನೋ, ಇಂಥ ಹೀರೋ ನನ್ನ ಲೈಕ್ ಒಂದೇನೋ ಪ್ರಶ್ನೆನೇ ಇಲ್ಲ ಸರ್.
ಯಾವ ಥಿಯೇಟರ್?
ಯಾವ ಥಿಯೇಟ್ರ?
ಯಾಕೆಂದ್ರೆ ಇಲ್ಲಿ Prashanth hotel first
sir Prashant ಹೋಟೆಲ್ನಲ್ಲಿ ಬರೀ ಎರಡು ತಿಂಗಳು ಇದ್ದಿದ್ದ ಇಲ್ಲ.
ಫಸ್ಟ್ ಬಂದಿದ್ದು. ಅಲ್ಲಿ ಅಮ್ಮ
ಆಮೇಲೆ ಹನುಮಂತನಗರ್ಗೆ ಹೋದಾಗ ಸಂಜೆ ಥಿಯೇಟರ್ ಹತ್ತು, ಆಮೇಲೆ ಕೆಲವು ದಿವಸ ಆದ್ಮೇಲೆ ಶಾಂತಿ ಥಿಯೇಟರ್ ಆಯಿತು, ಆಮೇಲೆ ಪಕ್ಕದಲ್ಲಿ ಉಮಾ ಥಿಯೇಟರ್ ಆಯಿತು, ಆ ಕಡೆ ನಂದ ಥಿಯೇಟರ್ ಆಯಿತು.
ಜಾಸ್ತಿ ನೋಡಿದ್ರೆ ಯಾವ ಥಿಯೇಟರ್?
ಉಮಾ ಥಿಯೇಟರ್, ಉಮಾ ಏಕೆ ಮನೆ ಪಕ್ಕದಲ್ಲೇ ಇತ್ತು ಸರ್. ಫೋನ್ ಮಾಡ್ತಾ ಇದ್ದೀವಿ, ಇಲ್ಲಿ ಜನಾರ್ದನ್ ಮ್ಯಾನೇಜರ್ ಇದ್ದರು, ಯಾವಾಗಲೂ ನಮಗೆ ಅಕಾಮಿಡೇಟ್ ಮಾಡ್ತಿದ್ರು. ಎಂಥ ಪಿಕ್ಚರ್ ಬಂದರು.
ಬಾಲಚಂದ್ರ ಕೇರಳ ಏರ್ಲೈನ್ಸ್ ಬಂದ್ರಿ.
ಹಾಂ, ಆಯ್ತು ಆಯ್ತು ಆಯ್ತು. ಅಲ್ಲಿಂದ ನಮ್ಮ ಸ್ನೇಹ ಮುಗೀತು. ಸ್ನೇಹ ಹೋಗ್ತಾ ಅವಾಗ ಅವಾಗ ಚೆನ್ನೈಗೆ ಹೋಗ್ತಾ ಇದ್ದೆ ನಾನು. ಹಾಂ, ಅವ್ರು ಮೀಟ್ ಮಾಡೋಕ್ಕೆ ಸಿನಿಮಾದ ಒಂದು ಸ್ವಲ್ಪ ಕುಟಿತಾ ಇದ್ದೆ ಹೇಳಿದ್ನಲ್ಲ ಸರ್ ನಿಮಗೆ, ಅಲ್ಲಿ ಹೋಗ್ದೆ ಹೋಗ್ತಾ ಇದ್ದೆ.
ಏನಕ್ಕೆ?
ಅಷ್ಟೊತ್ತಿಗೆ ನನ್ನ ಕಾಂಟ್ರಾಕ್ಟ್ ಮುಗೀತು. ಇಲ್ಲಿ ಮಾತನಾಡಬೇಕಾದ್ರೆ ಜೆಮಿನಿ ಗಣೇಶನು ನಾವು ಒಂದು ಎರಡು ಮೂರು ಫಂಕ್ಷನ್ಗೆ ಅಲ್ಲೇ ಇಲ್ಲೇ ಓಡಾಡ್ತಾ ಇದ್ವಿ ಬೆಂಗಳೂರಿನಲ್ಲಿ, ಚೆನ್ನೈನಲ್ಲಿ. ಅವಾಗ ಆಡಿಯನ್ಸ್ ನಿಮ್ಮ ಮಗನಾ ನಿಮ್ಮ ಮಗನಾ ಅಂತ ಕೇಳಿದ್ರು. ಜೆಮಿನಿ ಗಣೇಶ್ ನನ್ನ ತೋರಿಸಿ, ಇಲ್ಲ ಇಲ್ಲ ನನ್ನ ಮಗ ನನ್ನ ಸ್ನೇಹಿತ ಅಂತ. ಅವಾಗ ಅವರು, ಏಯ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಇದಿದೆಯಾ ಅಂತ ಹೇಳಿದೆ. Yes, I wanted to act ಅಂತ. Then come, ಬಂದ್ಬಿಡು ನೀನು ಚೆನ್ನೈಗೆ, ನಿನ್ನ ಹೀರೋ ಮಾಡ್ತೀನಿ ನಾನು ಅಂತೇಳಿ. ಏ ನೀವು ಬಾಲಚಂದ್ರ, you know you, ಹಾಂ ಸಿ ಎಸ್ ರಾವ್ ಎಲ್ಲರೂ ಗೊತ್ತಿದ್ದಾರೆ ನಿನಗೆ, Why we Rao ಅವರೆಲ್ಲ ಗೊತ್ತಿದ್ದಾರೆ ನಿನಗೆ, ಕಮ್.
ವೈವಿರಾವ್.
ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿ ಸರ್, ಮಾರ್ಚ್ ತಿಂಗಳು ಸರ್, ಉಗಾದಿ ದಿವಸ, ಸೆವೆಂಟಿ ತ್ರೀ ಉಗಾದಿ ದಿವಸ ಬೆಳಿಗ್ಗೆ ನಾನು ಫ್ಲೈಟ್ ಹತ್ತಿ ಚೆನ್ನೈಗೆ ಚೆನ್ನೈಗೆ ಹೋದೆ ಸರ್.
ಸೆವೆಂಟಿ ತ್ರೀ
ಚೆನ್ನೈಗೆ ಹೋಗಿ ಸ್ಟ್ರೈಟ್ ಅವೇ ಇವ್ರ ಹತ್ರ, ಬಿ ಆರ್ ಪಂತವ್ರ ಹತ್ರ ಹೋದೆ.
ಎಂಟ್ರಿ
ಏನೂ ಇಲ್ಲ, ಏನೇನೂ ಇಲ್ಲ, ಜಸ್ಟ್ ಹೋದೆ. ನನಗೆ ಒಂದು ಗಟ್ ಫೀಲಿಂಗ್ ಇತ್ತು ಜೆಮಿನಿ ಗಣೇಶನ್, ಬಟ್ ನಾನೇನು ಹೇಳಿಲ್ಲ ಅವರಿಗೆ. ಹೋದೆ ನಾನು. ಹೋಗಾಗ ಟ್ಯಾಕ್ಸಿ ತೊಗೊಂಡು ಹೋಗ್ತಿದ್ದೆ. ಸೂಟ್ ಇದರಲ್ಲೇ ಕೋಟ್ ಹಾಕೊಂಡು, ಆಡ್ ಕೋಟ್ ಹಾಕಿ, ಒಳ್ಳೆ ಡ್ರೆಸ್ ಇತ್ತು ಹಾಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಬಿ ಆರ್ ಪಂತವ್ರ ಹತ್ರ ಹೋಗಿ ಅವನಿಗೆ ಹೇಳಿದೆ. ಅಲ್ಲೊಬ್ಬ
ಅಲ್ಲ, ಹೆಂಗ್ ಮೀಟ್ ಮಾಡಿದ್ರಿ?
ನಾ ಹೇಳ್ತೀನಿ, ಏನೇನು ಪರಿಚಯ ಇಲ್ಲ ಸರ್. ಹೋಗಿ ನಾನೀಗ ಆರ್ಟಿಸ್ಟ್ ಆಗಬೇಕು ಹಾಗೆ ಅಂತ ಹೇಳಿ ಅವ್ರ ಅಸಿಸ್ಟೆಂಟ್ಗೆ ಹೇಳಿದೆ. ನೋ ನೋ, ತುಂಬ ಜನ ಬರ್ತಾರೆ ಹಾಗೆ ಹೀಗೆ ಅಂತ ಯಾರೂ ಇಂಟರ್ ಮಾಡಲ್ಲ. ಅಲ್ಲೇ ನಾನು ಹೀರೋ ಆಗಕ್ಕೆ ಬಂದೀನಿ ಅಂತ ಹೇಳಿದೆ ಒಂದೇ ಸರಕ್ಕೆ. ಏನೋ ಟೆಕ್ನಿಷಿಯನ್ ಆಗಿ ಅಥವಾ ಡೈರೆಕ್ಟರ್ ಆಗಿ ಏನೋ ಆಗಲಿ, ಒಟ್ಟು I want to join to cinema ಅಂತ. ಅಲ್ಲೇ ಎಸ್ ಆರ್ ಶಿವರಾಮ್ ಅಂತ ಒಬ್ಬರಿದ್ದರು ಸರ್. ಅವರು ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು ಕನ್ನಡ ಡಿಪಾರ್ಟ್ಮೆಂಟಿಗೆ. ಪಾಪ ಅವ್ರಿಗೇನಾಯ್ತು, ನನಗೆ ಕಾಂಪಿಟೇಟರ್ ಒಬ್ಬ ಬಂದ ಇವನು ಅಂತ ಹೇಳ್ಬಿಟ್ಟು sir, he started discouraging me. ಪಾಪ ಸರ್, I agree, ಪಾಪ ಅಷ್ಟು ದಿವಸದಿಂದ ಅಲ್ಲಿ ಕೆಲಸ ಮಾಡಕ್ ಬಂದಿರ್ತಾರೆ ಯಾರು ಅಂತ ಹೇಳ್ಬಿಟ್ಟು, ಹೇ ಇಲ್ಲ ರೀ, ಹೋಗ್ರಿ, ಏನ್ರಿ ಇಲ್ಲ ಬರ್ಬೇಡ್ರಿ ಆಗಿ ಈಗ ಅಂತ ಹೇಳ್ಬಿಟ್ಟು.
Chitraloka chitraloka.